ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಅದು ಜನನಿಬಿಡ ಪ್ರದೇಶದಲ್ಲಿರುವಂತಹ ಜ್ಯುವೆಲರಿ ಶಾಪ್. ಎಂದಿನಂತೆ ಆ ಮಾಲೀಕ ಅಂಗಡಿಯಲ್ಲಿದ್ದ. ಆಗ ಏಕಾಏಕಿ ಅಂಗಡಿಗೆ ನುಗ್ಗಿದ ದರೋಡೆಕೋರರು ಕೈಕಾಲನ್ನ ಕಟ್ಟಿ ತಲೆಗೆ ಗನ್ ಹಿಡಿದು ಹಾಡಹಗಲೇ ಸಿನಿಮೀಯ ಸ್ಟೈಲ್ನಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನ ದರೋಡೆ ಮಾಡಿ ಎಸ್ಕೇಪ್ ಆಗಿದ್ದಾರೆ.
20 ನಿಮಿಷವಷ್ಟೇ. 20 ನಿಮಿಷದಲ್ಲಿ ಜ್ಯುವೆಲ್ಲರಿ ಶಾಪ್ ಲೂಟಿ ಮಾಡಿದ್ದ ಗ್ಯಾಂಗ್ ಕೆಲವೇ ಸೆಕೆಂಡ್ಗಳಲ್ಲಿ ಕಣ್ಮರೆಯಾಗಿತ್ತು. ಮಾಲೀಕನ ತಲೆಗೆ ಗನ್ ಹಿಡಿದು ಸಿನಿಮೀಯ ರೀತಿಯಲ್ಲಿ ಕೋಟಿ ಕೋಟಿ ಮೌಲ್ಯದ ಚಿನ್ನಾಭರಣ ದೋಚಿತ್ತು. Kalaburagi ಯಲ್ಲಿ ಹಾಡಹಗಲೇ ಚಿನ್ನದಂಗಡಿ ದರೋಡೆ. ತಲೆಗೆ ಗನ್ ಹಿಡಿದು ಸಿನಿಮೀಯ ರೀತಿಯಲ್ಲಿ ದರೋಡೆ. ಕೋಟಿ ಕೋಟಿ ಮೌಲ್ಯದ ಚಿನ್ನಾಭರಣ ದೋಚಿ ಎಸ್ಕೇಪ್. ಇವತ್ತು ಮಠಮಠ ಮಧ್ಯಾಹ್ನ 12:30 ಸಮಯ. Kalaburagi ನಗರದ Saraf Bazaar ಜನ ಎಂದಿನಂತೆ ತಮ್ಮ ತಮ್ಮ ಕೆಲಸಗಳಲ್ಲಿ ಮಗ್ನರಾಗಿದ್ರು. ಈ ವೇಳೆ ಮಾಲೀಕ್ ಜ್ಯುವೆಲ್ಲರಿ ಶಾಪ್ಗೆ ನುಗ್ಗಿದ ದರೋಡೆಕೋರರು ಮಾಲೀಕನ ಕೈಕಾಲು ಕಟ್ಟಿದ್ದಾರೆ. ಬಾಯಿಗೆ ಸೆಲ್ಲೋ ಟೇಪ್ ಹಾಕಿ ತಲೆಗೆ ಗನ್ ಹಿಡಿದು ಬೆದರಿಕೆ ಹಾಕಿದ್ದಾರೆ. ಬಳಿಕ ಮಾಲೀಕನ ಮುಂದೆಯೇ ಅಂಗಡಿಯ ಅಲ್ಮಿರಾದಲ್ಲಿದ್ದ ಕೋಟಿ ಕೋಟಿ ಮೌಲ್ಯದ 2ರಿಂದ 3 ಕೆಜಿ ಚಿನ್ನಾಭರಣವನ್ನ ಲೂಟಿ ಮಾಡಿ ಕ್ಷಣಾರ್ಧದಲ್ಲೇ ಎಸ್ಕೇಪ್ ಆಗಿದ್ದಾರೆ. ದರೋಡೆಕೋರರು ಜ್ಯುವೆಲ್ಲರಿ ಶಾಪ್ಗೆ ನುಗ್ಗಿ ಚಿನ್ನಾಭರಣ ಲೂಟಿ ಆಗುವವರೆಗೂ ಯಾರಿಗೂ ಗೊತ್ತೇ ಆಗಿರಲಿಲ್ಲ. ಅಷ್ಟೊಂದು ಸೈಲೆಂಟ್ ಆಗಿ ಥೇಟ್ ಸಿನಿಮಾ ಸ್ಟೈಲ್ನಲ್ಲಿ ಎಂಟ್ರಿ ಕೊಟ್ಟಿದ್ದ ನಾಲ್ವರ ಗ್ಯಾಂಗ್ 20 ನಿಮಿಷಗಳಲ್ಲಿ ಇಡೀ ಅಂಗಡಿಯನ್ನೇ ಲೂಟಿ ಮಾಡಿ ಎಸ್ಕೇಪ್ ಆಗಿದೆ. ಯಾವಾಗ ದರೋಡೆಕೋರರು ಅಂಗಡಿಯಿಂದ ಕಾಲ್ಕಿತ್ರೋ ಚಿನ್ನದಂಗಡಿ ಮಾಲೀಕ ಜೋರಾಗಿ ಕಿರಿಚಿದ್ದಾನೆ. ಮಾಲೀಕನ ಕಿರುಚಾಟ ಕೇಳಿದ ಕೆಳಗಡೆ ಇದ್ದ ಲಾಡ್ಜ್ ಮ್ಯಾನೇಜರ್ ಓಡೋಡ್ ಬಂದಿದ್ದಾರೆ. ಆಗ ಚಿನ್ನದ ಅಂಗಡಿ ದರೋಡೆ ಆಗಿರೋದು ಬೆಳಕಿಗೆ ಬಂದಿದೆ.
ಅವನಲ್ಲಿ ಮೇಲ್ಗಡೆಯಿಂದ ಚೀರ್ದನು ಅವನು. ಏನಂತ ಕೇಸಿ ಲೂಟು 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 ಅಂತ ಹೇಳಿದೆ. ನಾನಂದೆ ಏನಾಯ್ತು, ನಾನು ಮ್ಯಾಗ ಹೋದೆ. ಮ್ಯಾಗ ಹೋದ ತಕ್ಷಣ ಅವ್ನು ಬಿದ್ದಿದ್ನಲ್ಲಿ. ಅಲ್ಲಿ ಶಟ್ರು ಬಂದ್ ಮಾಡಿ ಇದ್ನಲ್ಲ, ಹೊರಗೆ ಬಂದು ಬಿದ್ದಿದ್ದ ಅವನು. ಬಿದ್ದ ತಕ್ಷಣ ಏನಾಯಿತು ಅಂದ ಬಳಕೆ ಕೈಗೆ ಮತ್ತು ಕಾಲಿಗೆ ಕಟ್ಟಿದ್ರು ಅವನಿಗೆ. ಕೈಗೆ ಕಾಲಿಗೆ ಕಟ್ಟಿದೆ, ಬಟ್ ಫೋಟೋ ಏನು ತೊಗೊಂಡಿಲ್ಲ. ಬಟ್ ಕೈಗೆ ಮತ್ತು ಕಾಲಿಗೆ ಕಟ್ಟಿ ತೆಗೆದೆ, ಮತ್ತು ಒಂದು ಸೆಲ್ಲೋ ಟೇಪ್ ಹಚ್ಚಿದ್ರು ಬಾಯಿಗೆ ಅವನಿಗೆ, ಅದು ತೆಗೆದೆ. ಅದು ತಕ್ಷಣ ಮತ್ತೆ ಕೆಳಗೆ ಇಳಿದು ಓಡೋ ಹೋಗುವಾಗ ಅವರು ಹೋಗ್ಬಿಟ್ರು ಅಷ್ಟವರೆಗೂ.
ದರೋಡೆಯಾಗಿರೋ ವಿಷಯ ಗೊತ್ತಾಗ್ತಿದ್ದಂತೆ ಸಾವಿರಾರು ಜನ ಅಂಗಡಿ ಮುಂದೆ ಜಮಾಯಿಸಿದ್ರು. ಅಷ್ಟರಲ್ಲಿ ಸ್ಥಳಕ್ಕೆ ಬಂದ Kalaburagi ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಅಂಡ್ ಟೀಮ್ ಅಂಗಡಿಯನ್ನ ಪರಿಶೀಲಿಸಿದ್ರು. CCTV ದೃಶ್ಯ ಆಧರಿಸಿ ತನಿಖೆ ಆರಂಭಿಸಿರುವ ಪೊಲೀಸರು ದರೋಡೆಕೋರರ ಬಂಧನಕ್ಕೆ 5 ಟೀಮ್ಗಳನ್ನ ರಚನೆ ಮಾಡಿದ್ದಾರೆ.
ಒಟ್ಟು 4 ಜನ ಆರೋಪಿಗಳು ಬಂದು ಇವರು ಒಬ್ಬರೇ ಕೆಲಸ ಮಾಡ್ತಾಯಿದ್ರು. ಕೆಲಸ ಮಾಡ್ತಾ ಇರಬೇಕಾದ್ರೆ ಅವರಿಗೆ ಒಂದು ಫೈರ್ ಆರ್ಮ್ ಮತ್ತು ನೈಫ್ ಅದರಿಂದ ಹೆದರಿಸಿ ಲಾಕರನ್ನು ಓಪನ್ ಮಾಡಿಸಿ ಅದರಲ್ಲಿರುವ ಚಿನ್ನಾಭರಣಗಳನ್ನು ದೋಚಿದ್ದಾರೆ ಅಂತ ಮಾಹಿತಿ ನೀಡಿದ್ದಾರೆ. ನಿಯರ್ಲಿ 2.5 to 3 kg ಚಿನ್ನಾಭರಣ ಆಯಿತು ಅಂತ ಹೇಳಿದ್ದಾರೆ. ಈಗಾಗಲೇ ಕೆಲವು ನಾವು ವಿಶೇಷ ತಂಡಗಳನ್ನು ಮಾಡಿದ್ದೀವಿ. ಈಗಾಗಲೇ 5 ವಿಶೇಷ ತಂಡಗಳನ್ನು ಈಗಾಗಲೇ ಮಾಡಿದ್ದೀವಿ. ಈಗ ನಗರದ ಸುಮಾರು ಎಲ್ಲ ಕಡೆ ಈಗ ಆಲ್ರೆಡಿ ಪರಿಶೀಲನೆ ನಡೀತಾ ಇದೆ.
ಪಶ್ಚಿಮ ಬಂಗಾಳ ಮೂಲದ ಸಬಕ್ ಉತ್ತುಲ್ಲಾ ತನ್ನ ಸಹೋದರನ ಜೊತೆ Kalaburagi ಯಲ್ಲಿ ಚಿನ್ನಾಭರಣ ಮೇಕಿಂಗ್ ಶಾಪ್ ಇಟ್ಕೊಂಡಿದ್ದು 10 ವರ್ಷಗಳಿಂದ ಇಲ್ಲಿ ವ್ಯವಹಾರ ನಡೆಸಿಕೊಂಡು ಹೋಗ್ತಿದ್ದಾರೆ. ಆದ್ರೆ ಇವತ್ತು ದರೋಡೆಕೋರರ ತಂಡ ತಲೆಗೆ ಗನ್ ಇಟ್ಟು ಬೆದರಿಸಿ ಚಿನ್ನಾಭರಣ ಲೂಟಿ ಮಾಡಿರೋದು ಅಂಗಡಿ ಮಾಲೀಕರಷ್ಟೇ ಅಲ್ಲ, ಇಡೀ Kalaburagi ನಗರವನ್ನೇ ಬೆಚ್ಚಿ ಬೀಳಿಸಿದೆ. Dattatreya Patil, TV9, Kalaburagi.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.